ಸರ್, ಇವತ್ತು ಸುರ್ಜೇವಾಲಾ ಅವರು ಸಚಿವರಿಗೆ ಒಂದು ಜವಾಬ್ದಾರಿ ಮತ್ತು ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ.
ಹೇಳಿ.
ಆದರೆ ಎಲ್ಲರೂ ಇರುವಂಥ ಸಂದರ್ಭದಲ್ಲಿ ಈ ಸೂಚನೆ ಕೊಡೋದು ಎಷ್ಟರ ಮಟ್ಟಿಗೆ ಸರಿ ಅಂತೇಳಿ ಪ್ರತ್ಯೇಕವಾಗಿ ಸಚಿವರನ್ನು ಕರೆದು ಹೇಳ್ಬೋದಿತ್ತು.
ಸರಿ ಇದೆ, ಅದರಲ್ಲಿ ಏನು ತಪ್ಪಿದೆ? ಪಾರ್ಟಿ ಡಿಸಿಪ್ಲಿನ್ ಎಲ್ಲರೂ ಪಾಲನೆ ಮಾಡಬೇಕು, ಒನ್ ಟು ಆಲ್ ಹೇಳಿದ್ದಾರೆ, ಅದರಲ್ಲಿ ಏನು ತಪ್ಪಿಲ್ಲ, ಕರೆಕ್ಟಾಗಿ ಹೇಳಿದ್ದಾರೆ.
ಅಂದರೆ ತಮ್ಮ ಸಭೆಗಳನ್ನೇ ಉದ್ದೇಶವಾಗಿ ಇಟ್ಕೊಂಡು ಈ ಮಾತನ್ನು ಹೇಳಿದ್ದಾರೆ ಅಂತ ಹೇಳಿ ಸರ್.
ಸಭೆ ಅಂತ ಏನಿಲ್ಲ, ಪಾರ್ಟಿ ಬಿಟ್ಟು ಅವ್ರು ಹೇಳಿದ್ದು, ಪಾರ್ಟಿ ದೊಡ್ಡದು, ಪಾರ್ಟಿ ಬಿಟ್ಟು ದೊಡ್ಡವ್ರು ಯಾರೂ ಇಲ್ಲ, ಅದು ಸರಿ ಹೇಳಿದ್ದಾರೆ. ಪಾರ್ಟಿ ಬಿಟ್ಟು ಏನಿಲ್ವಲ್ಲ, ನಮ್ಮ ಹೋರಾಟಗಳು ನಮ್ಮ ವಿಚಾರಗಳು ವಿದಿನ್ the party ಇದೆ, ಹೀಗಾಗಿ ನಮ್ಗೆ ಅದು ಕನ್ಸಿಡರ್ ಆಗೋಲ್ಲ.
ಈಗ ಕಾರ್ಯಕರ್ತರು ಮುಖ್ಯ, ಸಚಿವರು ಮುಖ್ಯ ಅಲ್ಲ ಅಂತೇಳಿ ಡಿ ಕೆ ಶಿವಕುಮಾರ್ ಅವರು ಕೂಡ ಓಪನ್ ಆಗಿ ಹೇಳಿದ್ದಾರೆ.
ಅದನ್ನು ನಾವು ಹೇಳಿ, ನಾನು ಹತ್ತು ಸಲ ಹೇಳಿದ್ದೀನಿ, ಕಾರ್ಯಕರ್ತರಿಂದ ಬ ನಮ್ಮ ಸರ್ಕಾರ, ಮಂತ್ರಿಗಳಾಗಿದ್ವಿ, ಸಿ ಎಮ್ ಆಗಿದ್ವಿ, ಕಾರ್ಯಕರ್ತರ ಪ್ರಾಮುಖ್ಯತೆ ಕೊಡ್ಬೇಕಂತ ನಾವು ಕೂಡ ಹೇಳಿದ್ವಿ, ಇದನ್ನು ಅವರು ಕೂಡ ಹೇಳಿದ್ದಾರೆ.
ಎರಡು ತಿಂಗಳು ಪರ್ಫಾರ್ಮೆನ್ಸ್ ನೋಡ್ತೀವಿ, ನಂತರದಲ್ಲಿ ನಾವು ತೀರ್ಮಾನ ತಗೊಳ್ತೀವಿ ಅಂತೇಳಿ ಓಪನ್ ಆಗಿ ಹೇಳಿದ್ದಾರೆ ಸರ್.
ಇಲ್ಲ, ಪರ್ಫಾರ್ಮೆನ್ಸ್ ನೋಡ್ತೇವೆ ಅಂತ ಹೇಳಿಲ್ಲ, ಪರ್ಫಾರ್ಮ್ ನೋಡ್ತೇವೆ ಅಂತ ಏನು ಹೇಳಿಲ್ಲ. ನಮ್ಮ ಈಗೇನು ವರದಿ ಪಡೆದಾರ ಅದು ಸಪ್ರೇಟು, ವಿಸ್ತೀರ್ಣ ಸಪ್ರೇಟ್ ಆಗಿದೆ, ಬೇರೆ ಬೇರೆ ಇದೆ, ಅದಕ್ಕದಕ್ಕೂ ಲಿಂಕ್ ಇಲ್ಲ.
ಸರ್, ಮತ್ತೇನಾದರೂ ದಲಿತ ಸಮುದಾಯದ ಸಚಿವರ ಸಭೆ ನಡೆಸ್ತೀರಾ ಸರ್?
ಇಲ್ಲ, ಅದನ್ನು ನೋಡೋಣ ಆಮ್ಯಾಗ. ಇನ್ನು ಸಾಯಂಕಾಲ ಇದೆ ಸಿ ಎಲ್ ಪಿಯಲ್ಲಿ, ಇನ್ನು ಇದು ಸೀಮಿತವಾಗಿ ಗಾಂಧಿ ಭಾರತಕ್ಕೆ ಹೆಚ್ಚು, ಮಿಕ್ಕಿದ್ದೆಲ್ಲ ಚರ್ಚೆ ಸಾಯಂಕಾಲ ಸಿ ಎಲ್ ಪಿಯಲ್ಲಿ ಚರ್ಚೆ ಆಗ್ಬೋದು.
ಸನ್ ನಾಳೆ ಟಿಫನ್ ಟಿಫನ್ ಸಭೆ ಕರಿತೀರಿ ಸರ್?
ಇಲ್ಲ, ಯಾಕೆ ಟಿಫಿನಲ್ಲಿ ಊರಿಗೆ ಹೋಗ್ಬೇಕು ನಾವು,
ಅಲ್ಲ ಸರ್,
ಕೆ ಎನ್ ರಾಜಣ್ಣ ಅವ್ರು ಬಂದಿಲ್ಲ, ಪರಮೇಶ್ವರ್ ಅವರು ಇವತ್ತಿನ ಸಭೆಗೆ ಬಂದಿಲ್ಲ.
ಅದು ಗೊತ್ತಿಲ್ಲ. ಅದ್ರ ಬಗ್ಗೆ ಸಾಯಂಕಾಲ ಸಿ ಎಲ್ ಪಿಗೆ ಬರ್ಬೋದು, ಮಾತಾಡ್ತೀವಿ.
ಯಾಕೆಂದ್ರೆ ನೀವು ಕೂಡ
ಸರ್ ಈಗ ವಾಲ್ಮೀಕಿ ಸಮುದಾಯದ ಸಮಾವೇಶ ಮಾಡೋದ್ರ ಬಗ್ಗೆ ಏನೋ ಚಿಂತನೆ ಇದೆ ಅಂತ ಸರ್.
ಇಲ್ಲ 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 ಇಲ್ಲ, ಯಾವುದೇ ಯಾವುದೇ ಸದ್ಯ ಚಿಂತನೆ ಇಲ್ಲ. ಸಾಯಂಕಾಲ ಇನ್ನೂ ಡೀಟೇಲ್ ಆಗಿ ಚರ್ಚೆ ಮಾಡ್ತೀವಿ.
ಈಗ ಫೋನ್ನಲ್ಲೇ ಮಾತುಕತೆ ನಡೆಸ್ತೀರಿ ಸರ್? ಲಾಸ್ಟ್ ಟೈಮ್ ಹೇಳಿದ್ರಿ
ಅದೇನು ಯಾವಾಗ ಬೇಕಾದಾಗ ಎಲ್ಲಿ ಬೇಕಾದ್ರೆ ಮಾತಾಡ್ಬೋದು, ಅದೇ ಫ್ರೀ ಇದೆ, ಎಲ್ಲ ಜನ ಮಾತಾಡ್ಬೋದು, ಅದಕ್ಕೂ ಇದಕ್ಕೂ ಏನು ಸಂಬಂಧ ಇಲ್ಲ, ಆ ವಿಷಯ ಬೇರೆ.
ರಾಜಣ್ಣ ಜೊತೆ, ಪರಮೇಶ್ವರ್ ಜೊತೆ. ಹಾಂ ಸರ್, ಹಾಂ.
ಓಕೆ.